ಅಲ್ಲ, ಯಾಕಂದ್ರೆ ರಾಜಕೀಯನೂ ಇದ್ರೊಳಗಡೆ ಇರಬೇಕು. ಸತ್ಯ ಅಹಿಂಸೆಗಳೊಂದಿಗೆ ಜಟಿಲವಾಗಿ ಹೊಂದಿಕೊಂಡಿರೋ ಮಾನವನ ಮನಸ್ಸಾಗ್ಲಿ, ಸಮಾಜ ಆಗ್ಲಿ, ರಾಜಕೀಯ ಆಗ್ಲಿ, ಸಾಮಾಜಿಕ ಧಾರ್ಮಿಕ ಕ್ಷೇತ್ರಗಳಾಗ್ಲಿ ಬೇರೆ ಬೇರೆ ಅಂತ ನೀವು ಹೇಗೆ ವಿಂಗಡಣೆ ಮಾಡ್ತೀರಾ ಅಂತ ಗಾಂಧೀಜಿ ಕೇಳ್ತಾರೆ. ಗಾಂಧೀಜಿಯವರಿಗಿದ್ದ ಹೆಣ್ಣು ಮಕ್ಕಳ ಬಗೆಗಿನ ಚಿಂತನೆ ಅಂತೂ ನೀವು ಅಗಾಧವಾದದ್ದು. ಮತ್ತೆ ನಾನು ಅದಕ್ಕೆ ಗಾಂಧೀಜಿಯ ಹೆಣ್ತನ ಅಂತಾನೆ ಆ ಪುಸ್ತಕಕ್ಕೆ ಒಂದು ಟೈಟಲ್ ಕೊಟ್ಟಿದ್ದೀನಿ. ಯಾಕಂದ್ರೆ ಗಾಂಧೀಜಿ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾ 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 ತನ್ನ ಒಳಗೇನೆ ತಾನೇ ಹೆಣ್ತನವನ್ನ ಜಾಗೃತಗೊಳಿಸ್ಕೊಂಡು ಬಹಳ ಅದ್ಭುತವಾಗಿ ಸ್ವಲ್ಪ ಅವ್ರ ಮಾತುಗಳಲ್ಲೇ ಹೇಳೋದಾದ್ರೆ, ಗಾಂಧೀಜಿ ಬಹಳ ಪ್ರಯೋಗಶೀಲರು, ಸರ್ವೋದಯ ಹಿತಾಸಕ್ತರಾಗಿದ್ರು. ಅಹಿಂಸೆಯು ಅನ್ವೇಷಕರನ್ನು ಅಹಿಂಸೆಯ ಅನ್ವೇಷಕರು ಆಗ್ತಾ ಆಗ್ತಾ ಹೆಣ್ಮಕ್ಳನ್ನ ತಮ್ಮ ಪ್ರಯೋಗಶೀಲತೆಗೆ ನಿಧಾನವಾಗಿ ಒಗ್ಗಿಸ್ಕೊತಾ ಪುರುಷನ ಒಂದೊಂದೇ ಹಮ್ಮನ್ನ ತಾವು ತಾವೇ ಕಳಚತೊಡಗುತ್ತಾರೆ. ಆಗ ಅವರು ಹೆಣ್ಣಾಗತೊಡಗಿದ್ದು ಹೇಗೆ ಅಂತ ಓದ್ತಾ ಓದ್ತಾ ಹೋದಂಗೆ ನಮ್ಮ ಅರಿವಿಗೆ ಬರುತ್ತೆ. ಅವರು ಎಲ್ಲರನ್ನೂ ಹೇಗೆ ಒಳಗೊಳ್ಳುತ್ತಾ ಅರಿತುಕೊಳ್ಳುತ್ತಾ ತಾಯಿತನವನ್ನ ಬೆಳೆಸ್ಕೊಂಡ್ರು ಅನ್ನೋದ್ರ ಬಗ್ಗೆ ಆಶ್ಚರ್ಯವನ್ನು ಮುಟ್ಕೊಳ್ಳುತ್ತೆ. ಅವರು ಮಹಿಳೆಯರ ಅವನತಿಯಾಗಿದೆ ಅನ್ನೋದು ಪುನರುದ್ಧಾರ ಅಂದ್ರೆ ಅವನತಿ ಆಗಿದೆ ಅಂತಾನೆ ಅರ್ಥ ಅಂತ ಹೇಳ್ತಾರೆ ಬಹಳ ಸ್ಪಷ್ಟವಾಗಿ. ಪುನರುದ್ಧಾರ ಅಂತಂದ್ರೆ ಅವನ ಅವರು ಹುಡುಕಾಡಿದಾಗ ಅವರು ಆಕಾಶದಲ್ಲಿ ಕಾಣೋ ಒಂದು ಚಿಕ್ಕಿಯಷ್ಟು ನಾನು ಸುಧಾರಿಸಬಹುದೇನೋ ಇದರಿಂದ ಅನ್ನೋದನ್ನು ಕೂಡ ಅವ್ರು ಹೇಳ್ತಾರೆ. ಸ್ಮೃತಿ ಗ್ರಂಥಗಳು ಅಂದ್ರೆ ಮನುಸ್ಮೃತಿ ಗ್ರಂಥಗಳನ್ನ ಇಟ್ಕೊಂಡು ಅವರು ಹೇಳೋದು, ಆ ಅಧಿಕಾರವಾಣಿಯಲ್ಲಿ ಅರಚುವ ಸ್ತ್ರೀಯರ ಬಗೆಗಿನ ನಿಲುವುಗಳಿಗೆ ನಾವು ನಾಚ್ಕೋಬೇಕು ಶಾಸ್ತ್ರಗಳನ್ನ ಓದಿ. ಯಾಕಂತಂದ್ರೆ ಸಹಾಯಕ ಸಂಸ್ಥೆಗಳು ಇದರಲ್ಲಿ ಮಹಿಳೆಯರನ್ನ ಜಾಗೃತಿಗೊಳಿಸೋದಕ್ಕೆ ಹೋರಾಡಬೇಕು ಅಂತ ದೇವರಲ್ಲಿ ನಾನು ಮೊರೆ ಇಡ್ತೀನಿ ಅಂತಾನೂ ಹೇಳ್ತಾರೆ. ಮನುಸ್ಮೃತಿಯಲ್ಲಿ ಸ್ತ್ರೀಯರಿಗೆ ಅತ್ಯಂತ ಪೂಜನೀಯ ಭಾವನೆಗಳನ್ನ ಅನಾವಶ್ಯಕವಾಗಿ ತುಂಬಿದ್ದಾರೆ ಅದರೊಳಗಡೆ. ಇದರಿಂದ ಸ್ತ್ರೀಗೆ ಯಾವ ಉಪಯೋಗನೂ ಇಲ್ಲ. ಉಪಯೋಗ ಇಲ್ಲದೆ ಇರುವಂತಹ ಧರ್ಮಶಾಸ್ತ್ರಗಳ ಹೆಸರಿನಲ್ಲಿ ಅಚ್ಚಾಗಿರೋದೆಲ್ಲ ದೇವವಾಣಿ ಅಂತ ನಾವೇನ್ ಪರಿಗಣನೆ.
ಬದುಕು ಕುರಿತ ಸಾಕ್ಷ್ಯ ಚಿತ್ರದ ನಿರ್ದೇಶಕರೂ ಆಗಿದ್ದಾರೆ. ಶ್ರೀಮತಿ ಎಚ್ ಆರ್ ಸುಜಾತಾ ಅವರ ಕೊಡಮಾಡುವ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕವಿತಾ ಸ್ಮಾರಕ ಪ್ರಶಸ್ತಿಯನ್ನ ಹದಿನೈದು ಸಾವಿರ ರು ನಗದು ಹಾಗೂ ಪ್ರಶಸ್ತಿ ಫಲಕವನ್ನು ನೀಡಿ ಗೌರವಿಸಲಾಗುತ್ತದೆ.
ಅತ್ಯಂತ ಶ್ರದ್ಧೆ ಮತ್ತು ಪ್ರಾಮಾಣಿಕವಾಗಿ ಬದ್ಧತೆಯಿಂದ ಮಾಡಿದ್ದಾರೆ ಹೆಣ್ಮಕ್ಳೊಬ್ರು. ಆ ಕಾರಣಕ್ಕಾಗಿ ಅವರಷ್ಟು ಕೆಲಸಕ್ಕಾಗಿ ನಾವು ಅವ್ರಿಗೆ ಅಭಿನಂದನೆಯನ್ನ ಸಲ್ಲಿಸಲೇಬೇಕು ಅನ್ನುವಂಥದ್ದು. ಮತ್ತೆ ಬಂಧುಗಳೇ, ಅವರು ತಾಯ್ತನದಲ್ಲಿ ಹಿರಿತನದಲ್ಲಿ ಎಲ್ಲದರಲ್ಲೂ ಶ್ರೇಷ್ಠವಾದಂಥವ್ರೆ ಹೆಣ್ಮಗಳವರು. ಅವರು ತುಂಬಾ ಈ ಕಾಲದಲ್ಲಿ ಇಷ್ಟು ಬರವಣಿಗೆಗೆ ತೊಡಗಿಸ್ಕೊಂಡು ಹೆಸರು ಮಾಡ್ತಾರಲ್ಲ, ಉಳ್ಕೊಂಡ್ರಲ್ಲ, ಆ ಕಾರಣಕ್ಕಾಗಿ ನಾವು ಅವ್ರಿಗೆ ಗೌರವವನ್ನ ಸಲ್ಲಿಸಬೇಕು. ನನಗೆ ಬಹಳ ಮುಖ್ಯವಾಗಿ ಈ ಕರ್ನಾಟಕ ಸಾಹಿತ್ಯದ ಕರ್ನಾಟಕ ಸಂಘದಿಂದ ಈ ಸಾಹಿತ್ಯ ಕ್ಷೇತ್ರಕ್ಕೆ ಕೊಡ್ತಾ ಇದ್ದಾರಾ ಸುಜಾತ ಮೇಡಮ್ ಅವ್ರಿಗೆ ಅಂದಾಗ ಅದು ಒಂದು, ಮತ್ತೆ ಅವರು ಇನ್ನೂ ಹಲವು ಕಾರಣಗಳಿಗೆ ಅಭಿನಂದನೆಗೆ ಅರ್ಹರಾಗಿರ್ತಾರೆ ಅನ್ನುವಂಥದ್ದು. ಅದು ಕೂಡ ಇಲ್ಲಿ ಸಮಾಜಮುಖಿ ಆಗಿರ್ಬೋದು, ಸಂಘಟನೆಯಲ್ಲಿರ್ಬೋದು, ಸ ಈಗಾಗಲೇ ಪತ್ರಿಕೋದ್ಯಮ ಕ್ಷೇತ್ರದ ಅನುಭವದಿಂದ ಇರ್ಬೋದು, ಇದೆಲ್ಲ ಕ್ಷೇತ್ರದ ಅನುಭವಗಳನ್ನ ಒಳ್ಳೆ ಅವರ ಸಾಹಿತ್ಯದ ಒಂದೆರಡು ಅಂಶಗಳನ್ನ ನಾನು ತಮ್ಮ ಮುಂದೆ ಹೇಳಕ್ಕೂ ಇಷ್ಟಪಡ್ತೀನಿ. ಪ್ರಸ್ತುತ ಈ ಡಾಕ್ಟರ್ ಎರಡ್ ಸಾವಿರದ ಒಂಬತ್ತರಿಂದ ನಾವು ಈ ಪ್ರಶಸ್ತಿಯನ್ನು ಕೊಡಮಾಡಲಾಗ್ತಾ ಇದೆ. ಕರ್ನಾಟಕ ಸಂಘ ಎರಡ್ ಸಾವಿರದ ಇಪ್ಪತ್ತ ಎರಡರಿಂದ ಅದರ ಜವಾಬ್ದಾರಿಯನ್ನ ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಳ್ತಾ ಅರ್ಹರಿಗೆ ಆ ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಾ ಬಂದಿರುವಂತದ್ದು ಅತ್ಯಂತ ಗೌರವಪೂರ್ವಕವಾದ ವಿಷಯ ಅನ್ನುವಂಥದ್ದು. ಇಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ಅಥವಾ ಸಮಾಜಮುಖಿಯಾಗಿರುವ ಒಬ್ಬ ಮಹಿಳೆಯನ್ನ ಪ್ರತಿ ವರ್ಷ ಗೌರವಿಸ್ತಾ ಇರುವಂತದ್ದು. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಕರ್ನಾಟಕ ಸಂಘ ಈ ಕೆಲಸ ಮಾಡ್ತಿರುವ ಈ ಮೂರನೇ ವರ್ಷದ ಒಂದು ಪ್ರಶಸ್ತಿ ಎಚ್ ಆರ್ ಸುಜಾತಾ ಮೇಡಮ್ ರವರಿಗೆ ಸಲ್ತಾ ಇದೆ. ಇದಕ್ ಮುಂಚೆ ನಾಗರೇವಕ ಅವರಿಗೆ, ಆ ನಂತರ ಡಾಕ್ಟರ್ ಎಂ ಸುಜಾತಾ ಮೇಡಮ್ ರವರಿಗೆ ಸಾಹಿತ್ಯ ಕ್ಷೇತ್ರಕ್ಕಾಗಿರ್ಬೋದು, ಅವರ ಸೃಜನಾತ್ಮಕವಾದಂತಹ ಚಟುವಟಿಕೆಗಳನ್ನ ಗುರುತಿಸೋ ತರ ಇರ್ಬೋದು ಸಲ್ತಾ ಇದೆ. ಮತ್ತೆ ಇನ್ನೊಂದು, ಆ ಇವರು ಸರ್ ಹೇಳ್ದಾಗೆ ಐವರು ಮಾತಾಡ್ತಿದ್ದಾಗ ಒಂದ್ ಮಾ ಹೇಳಿದ್ರು, ಅವ್ರು ಹದಿನೇಳನೇ ವರ್ಷದಲ್ಲಿದ್ದಾಗ ಒಂದು ಲಂಕೇಶ್ ಪತ್ರಿಕೆಗೆ ಒಂದು ಲೇಖನವನ್ನ ಬರೀತಾ ಇದ್ರು. ಅಲ್ಲಿ ಎಂಟನ ಅನ್ನುವಂತಹ ಒಂದು ಲೇಖನದಲ್ಲಿ ಅವ್ರು ಬರೀತಾ ಇದ್ದಿದ್ದು ಎರಿಗೆ ತರುವ ನೋವುಗಳು ಅನ್ನುವಂತ ಕಾಲಮಲ್ಲಿ ಅವ್ರು ಬರೀತಾ ಇದ್ರು. ಅದು ಆಗ ಸಾವಿರದ ಒಂಬೈನೂರ ಎಂಬತ್ತೈದರ ಕಾಲಘಟ್ಟ. ಆಗ ಬರ್ದಿದ್ದಾರೆ, ಯಾವತ್ತು ಒಂದ್ ಏಕಾಏಕಿ ಹುಟ್ಟು ಆಗೋದಿಲ್ಲ ಅಂತ. ಆಗ್ಲೇ ಬೀಜ ಮೊಳಕೆ ಇತ್ತು ಅವ್ರಿಗೆ ಬರೆಯೋ ಅಂತ. ನಂತರ ಇವರು ನನಗೆ ಮುಖ್ಯವಾಗಿ ಹೇಳ್ಬೇಕನ್ಸಿದ್ದು, ಆ ಇವರು ಅವಧಿ ಡಿಜಿಟಲ್ ಅಲ್ಲಿ ಬರೀತಾ ಇದ್ರು, ಲೇಖನಗಳು ಬರೀ ಪುಸ್ತಕ ಆಗಕ್ ಮುಂಚೆ ಅಲ್ಲಿ ಬರೀತಾ ಇದ್ರು. ಅದರಲ್ಲಿ ನಮ್ಮೂರು ನಮ್ಮ ಮನೆ ಅನ್ನುವಂತ ಅಂಕಣಗಳನ್ನ ಬರೀತಾ ಇದ್ರು. ಸಂಯುಕ್ತ ಕರ್ನಾಟಕದಲ್ಲಿ ಆಗಿನ ಪುಸ್ತಕ ಆಗಕ್ ಮುಂಚೆ ತವರು ಬಣ್ಣ ಅನ್ನುವಂತ ಅಂಕಣ ಕಾಲಮಲ್ಲಿ ಬರೀತಾ ಇದ್ರು. ಮತ್ತೆ ಕೆಂಡ ಸಂಪಿಗೆ ಅದು ಡಿಜಿಟಲ್, ಅಲ್ಲೂ ಕೂಡ ಇನ್ನೂ ಬರೀತಿದ್ದಾರೆ ಅವರು, ಅಲ್ಲಿ ಅಂಕಣಗಳನ್ನ ಬರೀತಾ ಇದ್ರು. ಆಮೇಲೆ ಇವ್ರು ತುಂಬಾ ಕಡೆ ಪ್ರವಾಸ ಹೋಗಿರೋದನ್ನ ಅಲ್ಲಿ ಪ್ರವಾಸ ದರ್ಶನ ಅನ್ನುವ ಹೆಸರಿನಲ್ಲಿ ಬರೀತಾ ಇದ್ರು ಮೇಡಮ್. ಇಷ್ಟೆಲ್ಲ ಬರೆದಿತ್ತು. ಮುಖ್ಯವಾಗಿ ಪುಸ್ತಕದ ರೂಪದಲ್ಲಿ ಸಾಹಿತ್ಯಕ್ಕೆ ಪ್ರವೇಶ ಮಾಡಿದ್ದು ಎರಡ್ ಸಾವಿರದ ಹದಿನೇಳರಲ್ಲಿ. ಹಂಗ್ ನೋಡಕ್ಕೋದ್ರೆ ಚಿಕ್ಕ ವಯಸ್ಸಂತಾನೆ ಅನ್ಬೋದು, ಆದ್ರೆ ಅವರ ಬರವಣಿಗೆ ಅಷ್ಟು ಪ್ರಭಾವವಾಗಿ ಇದೆ. ಅವರ ಮೊದಲನೇ ಪುಸ್ತಕ ನೀಲಿ ಮೂಗಿನ ನತ್ತು ಅಂತ. ನೀ ಇದು ಗ್ರಾಮೀಣ ಬದುಕಿನ ಅನುಭವದ ಲೇಖನ. ಇದರಲ್ಲಿ ಸಂಪೂರ್ಣವಾಗಿ ಅವರು ಗ್ರಾಮೀಣ.